ಅಂತೂ ಇಂತೂ ನನ್ನ ಸ್ನೇಹಿತ ಗೋಪಿ ನನ್ನ ಸ್ನೇಹ ಬೆಳೆಸಿದ್ದಕ್ಕಾಗಿ ಈ ಪಂಚಾಯತಲ್ಲಿ ಒಂದು ನಳ ಬಿಡೋ ನೌಕರಿ ಕೊಡಿಸಿದ್ ನೋಡ್ರಿ. ಈ ನೌಕರಿ ನಮ್ಮ ನಶೀಬದಾಗ ಪೂರ್ಣ ಕಾಣ್ತೈತಿಲ್ಲ ಅಂತೀನಿ. ಈ ನಳ ನೀರು ಬಿಡೋ ನೌಕರಿದಾಗ ಬಲು ಮಜಾ ಐತ್ ನೋಡ್ರಿ. ಈ ದಿನ ಬರ್ಮ್ಯಾ ಅಂತ ಕರಿತಿದ್ರು, ಈಗ ಭರಮಣ್ಣ ನಮ್ಮ ಓಣಿ ಕಡೆ ನೀರು ಬಿಡು ಅಂತ ಹೇಳ್ತಾರ ನೋಡ್ರಿ. ಅದೇ ಆ ಶೇರ್ಲಾರ್ ಮಂದಿ ಲೇ ಬರ್ಮ್ಯಾ, ಮ್ಯಾಗಿ ನೋಣಿ ಕಡೆ ಜೋರಾಗಿ ನೀರು ಬಿಡ್ತಿ, ನಮ್ಮ ತೆಳಗಿ ನೋಣಿ ಕಡೆ ತಟ್ಟ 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 ಹನಿ ಬಿದ್ದಂಗೆ ಬಿಡ್ತಿ. ಆ ಮಗನ ನೀನು ಗಜ್ಜಿಗೆ ಬಂದಿದ್ಯಾ, ಮ್ಯಾಗಿನ ಓಣೆಗಿಂದ ತೆಳಗಿನ ಓಣ್ಯಾಗ ಬಂದು ಒಂದು ಶೇದಿ ಒಗ್ದಿದ್ದು ಬಿಡಿ ಬಾಯಾಗ ಹಿಡಿದು ಲೇ ಭರ್ಮ್ಯಾ, ನಾಳೆ ನಮ್ಮ ಗೆಳೆಯಂದ ಹೆಂಡತಿದು ಕುಬ್ಸ ಐತಿ, ಇಂದು ರಾತ್ರಿ ಸರಿಯಾಗಿ ಹನ್ನೆರಡು ಗಂಟೆಗೆ ನೀರಿ ಬಿಟ್ಟು ಬಾ ಮಗನಂತ ಹೇಳ್ತಾರ ನೋಡ್ರಿ. ಅದೇ ಆ ಕುಂಬಾರ ಓಣೆಗಿಂದ ಒಂದು ಹುಡುಗ ಬಂದು, ಲೇ ಭರ್ಮ್ಯಾ ನಿನಗೊಂದು ನೈಂಟಿ ಹೇಳ್ತೀನಿ, ನಮ್ಮ ಮನಿಗೆ ಬರುವಂಗ ನೀರು ಬಿಟ್ಟು ಮಾ ಮಗನ, ನೀರು ಸರಿಯಾಗಿ ಬರ್ಲಿಲ್ಲಪ್ಪ ಅಂತಂದ್ರ ಆ ಮಗುಂದು ಭಾಳ ಐತ್ ನೋಡಂತ ತಿಳಿದು ರಾತ್ರಿ ಕುಡಿದು ನಿಷೇಧಾಗ ಮುಂಜಾನೆ ಅದು ಧಬಾ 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 ಧಬ ಅಂತ ದನಕ್ ಬಡ್ದಂಗ್ ಬಡಿತಾರ ನೋಡ್ರಿ. ನಾ ಎಷ್ಟು ಮಂದಿ ಕೈ ಸಿಕ್ಕ ಮಗ ಆಗಿಲ್ಲ ಅಂತೀನಿ. ನಮ್ಮ ಅಪ್ಪಗ ನಾ ಈಗ ಒಬ್ಬನೇ ಮಗ ಇದ್ರ ಈಗ ಈ ಊರಿಗೆ ಮಗ ಆಗಿನ್ ನೋಡ್ರಿ. ಈ ನನ್ನ ನಶೀಬ್ದಾಗ ಆ ದೇವ್ರು ಹೀಗೆ ಬರ್ದಾನಂತ ಕಾಣ್ತೈತಿ. ಈ ನೌಕರಿ ಎಲ್ಲಿ ತನಕ ಮಾಡೋದೈತಿ ಮಾಡೋದು ಮುಂದೈತಲ್ರಿ ಕೊನೆಗೆ ನಾಟಕ ಕಂಪ್ನಿ. ಅಮ್ಮ ದಾನ ಮಾಡ್ರಿ ತಾಯಿ ತಂದೆ ಅನ್ಕೋತು. ಆನೆ ಕೆ ಉಸಕೆ ಆಹೆ ಬಹಾ, ಜಾನೆ ಕೆ ಉಸಕೆ ಜಾಹೆ ಬಹಾ, ಬಡಿ ಮಸ್ತಾನಿ ಹೈ ಮೇರಿ ಮೆಹಬೂಬಾ, ಬಡಿ ಮಸ್ತಾನಿ ಹೈ ಮೇರಿ ಮೆಹಬೂಬಾ, ಆನೆ ಕೆ ಉಸಕೆ ಆಹೆ ಬಹಾ, ಜಾನೆ ಕೆ ಉಸಕೆ ಜಾಹೆ ಬಹಾ, ಬಡಿ ಮಸ್ತಾನಿ ಹೈ ಮೇರಿ ಮೆಹಬೂಬಾ.
ಗಡಬಡಿಸಿ ನಾನ ನೀರಿಗೆ ನಡೆದ್ರ, ಗಡಬಡಿಸಿ ನಾನ ನೀರಿಗೆ ನಡೆದ್ರ, ನೋಡ್ತಾನ ಆಟೋ ಮಾವ ನನ್ನ, ನೋಡ್ತಾನ ಆಟೋ ಮಾವ, ನೋಡ್ತಾನ ಆಟೋ ಮಾವ ನನ್ನ, ನೋಡ್ತಾನ ಆಟೋ ಮಾವ. ಕಮಾವ ಜೈಲ ಉಸಿರ ಜೈಲ ಕಮಾವ ಜೈಲ ಉಸಿರ ಜೈಲ ಭಗತೈರಿ ಚಾವಲ ಒಟ್ಟು ಮಟ್ಟಿ ಭಗತೈರಿ ಚಾವಲ ಭಗತೈರಿ ಚಾವಲ ಒಟ್ಟು ಮಟ್ಟಿ ಭಗತೈರಿ ಚಾವಲ.
ತಳ ತಳ ಹೊಳಿತವ ಗಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ.
ಹೌದಾ ಹೌದಾ
ತಳ ತಳ ಹೊಳಿತವ ಗಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ.
ವಾ ಹೌದಾ
ಕಣ್ಣಿಗೆ ಹಾಕಿದಿ ಗಾಗಲ, ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿ ನೀ ಪಾಗಲ, ನಿನ್ನ ನೋಡಿ ಆಗಿ ನೀ ಪಾಗಲ.
ಆ ಹೌದಾ
ತಳ ತಳ ಹೊಳಿತವ ಗಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ.
ಹೌದಾ? ಕುಡ್ಡು ಚಿನ್ನ ಮಲ್ಲಚ್ಚಿ ಗೋಕಕ್ಕ ಪಾಲ್ಸ ತಿರುಗಿದ್ದು ನೆನಪಿಲ್ಲ, ಗೋಕಕ್ಕ ಕರದಂಟ ಬೆಳಗವ ಕುಂದ ತಿಂದಿದ್ದು ನೆನಪಿಲ್ಲ, ಇನ್ನ ಏಕ ಪಾಡ್ಸ್ಪುಡ್ಡ ಜ್ಯೂಸು ರಸನ ಕುಡಿಸಿದ್ದು ನೆನಪಿಲ್ಲ, ಹುಕ್ಕೇರಿ ಸರಕಲ್ಲ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದ್ದು ನೆನಪಿಲ್ಲ, ತಿನ್ನಿಸಿದನೆಲ್ಲ ಹಂಗಸೇನಂತ ತಿಳ್ಕೊಬೇಡ ನನ್ನಲ್ಲ, ಹೇಳ ಹುಡುಗ ನನ್ನ ನಿನ್ನ ನಡುವ ಜಿಂಗ ಚಕ್ಕ ನಡದಿಲ್ಲ, ಹತ್ತೂರ ಹನುಮಪ್ಪನ ಅಂಗಾರ ಮುಟ್ಟು ಮಟ್ಟ ನಾನಿನ ಬಿಡುದಿಲ್ಲ.
ಮಹಾರಾಷ್ಟ್ರ ಮಲ್ಲಿಗೆ ಹೂವ, ನಾ ಉಡಗಿ ಊರಿನ ಮಾವ.
ಹೌದಾ? ವಾ
ಮಹಾರಾಷ್ಟ್ರ ಮಲ್ಲಿಗೆ ಹೂವ, ನಾ ಉಡಗಿ ಊರಿನ ಮಾವ.
ಆ
ಇಟ್ಟೇನ ನಿನ್ ಮ್ಯಾಲ ಜೀವ, ಇಟ್ಟೇನ ನಿನ್ ಮ್ಯಾಲ ಜೀವ, ಕೈ ಬಿಡ್ದಿಲ್ಲ ಹುಡುಗಿಯ ನಾನ.
ಆ
ಸೋಣೂರ ಸೋದರ ಮಾವ, ಕೈ ಬಿಡ್ದಿಲ್ಲ ನೀರ ಮಾವ. ಸೋಣೂರ ಸೋದರ ಮಾವ, ಕೈ ಬಿಡ್ದಿಲ್ಲ ಹುಡುಗಿಯ ನಾನ.
ಮರಿಲೆಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗನ, ನಮ್ಮ ಪ್ರೀತಿ ಒಡೆದರೋ ಕೂಡಿದ ಗೆಳೆಯರ, ಹಸಿರು ಗಿಡಗಳೆಲ್ಲವೂ ಒಲವ ಗೀತೆ ಕೇಳಲಿ, ದಿನವೂ ಚೈತ್ರ ಮೇಳವು ಅಂದು ನಮ್ಮ ಬಾಳಲಿ, ಗಗನಾಣೆ ಭುವನಾಣೆ ಬಿಡಿಸಲಾರದನು ಬಂದ ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ.
ನಾ ಡ್ರೈವರ ಹೋ ನನ್ನ ಲವ್ವರ, ಏ ನಾ ಡ್ರೈವರ ನನ್ನ ಲವ್ವರ, ಆ ಗೆಳದೂರ ಆ ಗೆಳದೂರ ಆ ಗೆಳದೂರ ಆ ಗೆಳದೂರ.
ಏನ್ ಪಾಪ ಮಾಡಿದ್ರ ರಾಧಾಕೃಷ್ಣ ಬೇರೆದವ ಮದ್ವೆ ಆದೋ ಆರಾಧೇನ, ಏನ್ ಪಾಪ ಮಾಡಿದ್ರ ರಾಧಾಕೃಷ್ಣ ಬೇರೆದವ ಮದ್ವೆ ಆದೋ ಆರಾಧೇನ, ದೇವಾನು ದೇವತೆಗಳೇ ದೂರಾದರು ನಾವಿಲ್ಲಿ ಒಂದಾಗಬೇಕು ಮಾನವರು.
ಏ ಏ ಇದೇನು ಯಪ್ಪ ಹಿಂಗೆ ಹರ್ಯಾ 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 ಭಿಕ್ಷೆ ಬೇಡ್ಕೋತ ನಿಂತಾವಲ್ಲ, ಇಲ್ಲ ಬೆಳ್ಳ ಬೆಳ್ತಾರ ನನ್ನ ನಿದ್ದೆಯಾರ ಮಾಡ್ಯಾವ್ರೋ ಇಲ್ಲೋ ಅಂತೀನಿ.
ಏ ಹುಡುಗಿ, ಯಾರಿಗಂತೆ ಈ ಮಾತು? ನಾನು ಯಾರು ಅನ್ನೋದಾರ ತಿರುಗಿರೆ ನೋಡು ಮಾತಾಡು.
ಅಯ್ಯಯ್ಯ ನೀನಾ? ನಾ ಬ್ಯಾರೆ ಯಾರೋ ತಿಳ್ಕೊಂಡಿದ್ದೀನಿ ನೋಡು.
ನನ್ನ ಅವತಾರ ಕೇಳಿದ್ಯಾ? ಇದು ಇಪ್ಪತ್ತ ಒಂದನೇ ವಯಸ್ಸಿನಲ್ಲಿ ಎರಡನೇ ಅವತಾರ ನೋಡು. ಅಂದ್ರ ಈಗ ನಾ ಈ ಊರಾನ ಪಂಚಾಯತದ ನಳ ಬಿಡೋ ಬರ್ಮಾ ಸಾಹೇಬ್ ಇದ್ದೀನಿ, ನಳ ಬಿಡೋ ಬರ್ಮಾ ಸಾಹೇಬ.
ಅವ್ವವ್ವ ಸಾಹೇಬ, ನೀ ಬರ್ಮಾ ಸಾಹೇಬ ಅಂದಂಗ ಆಯ್ತು ಬಿಡ. ಮತ್ತೆ ಏನೇನು ಮಾಡಾಕತ್ತಿದ್ದಿ ಈಗ ಬರ್ಮಾ ಸಾಹೇಬ ಕೆಲಸ ಅಂತೀನಿ?
ಯಾರಿಗದು
ನೀರ್ ಬಿಡಾಕತ್ತೀಯ?
ಹಿಂಗ್ ಕೇಳಿದೆ ಗಂಗಾ, ಇದಕ್ಕೆ ನಾನು ಉತ್ತರ ಸಟ್ಟನೆ ಸಿಗ್ತೈತ್ ನೋಡು.
ಮತ್ತೇನು ಹೇಳು ನನ್ನ ಸ
ನಳ ನೀರ್ ಬಿಡೋ ನೌಕರಿ ಮಾಡಗತ್ತು ಒಂದು ತಿಂಗಳ ಯಾಕಾಯ್ತು, ಈಗ ಆಗೋದೇನೈತಿ ಅದಕ್ಕೆ ಮೊದಲು ಹೇಳು.
ಆ ಅಲ್ಲ ಹುಡ್ಗ, ಅದು ಏನಾಗೋದೈತೆ ಸ್ವಲ್ಪ ನನಗೆ ಬಿಚ್ಚಿ ಹೇಳ್ತೇನ?
ನಿಮ್ಮ ಓಣ್ಯಾಗ ಸರ್ವತ್ರನಾಗಿ ಬಿಟ್ರ ಈ ಕಡೆ ತೆಳಗಿನ ಓಣ್ಯಾಗ ನೆಶ್ಕಿನಾಗ ಬಿಡಕ್ ಬರ್ತೈತಿ. ಈ ಕಡೆ ತೆಳಗಿನ ಓಣ್ಯಾಗ ನೆಶ್ಕಿನಾಗ ಬಿಟ್ರ ಆ ಕಡೆ ಹಿಂದ ಕುಂಬಾರ ಓಣ್ಯಾಗ ಬೆಳಗ್ಗೆ ಬಿಡಾಕ ಟೈಮ್ ಹಾಕಿ ನಿನಗೆ ಏನಾರ ತ್ರಾಸ ಇದ್ರೆ ಹೇಳು, ನೀ ಎಷ್ಟೊತ್ತಿಗೆ ಬಿಡೋತಿನ ಅಷ್ಟೊತ್ತಿಗೆ ಬಿಡ್ತೀನಿ.
ಏನಾದ್ ಬಿಡು. ಏ ಬರ್ಮ, ಸ್ವಲ್ಪ ನಾಯಿ ನಾಲ್ಗಿ ಬಿಗಿ ಹಿಡಿದು ಮಾತಾಡ. ಏನದು ನನಗೆ ಬಿಡುದು?
ಇಲ್ಲೇ ನೋಡ ನಂಗೂ ನಿಂಗೂ ಆಗೋ ಜಗಳ. ಎಲ್ಲಿ ನಾ ಮಾತಾಡೋ ಮಾತ ತಪ್ಪಾಗತ್ತೈತೆ ಅಂತೀನಿ. ನೀ ಹಿಂಗ ತಪ್ಪು ತಿಳ್ಕೊಬೇಡ. ನೀ ಹಿಂಗ ತಪ್ಪು ತಿಳ್ಕೊಂಡಿ ಅಂದ್ರ ನಾನು ಮುಂದೆ ನೀ ಒಟ್ಟು ಹೈಲಿಕ್ಕೆ ಹೋಗ್ಬೇಡ ನೋಡು.
ಅಲ್ಲ ಯಾಕೋ ಬರ್ಮ ಭಾಳ ಭಾಳ ಜೋರ್ ಮಾತಾಡಕತ್ತಿಯಲ್ಲ, ಯಾಕ ಏನ್ ಅನ್ನಕತ್ತೈತಪ್ಪ ಅಂತೀನಿ ನಿನ್ನ ಮೈಯಾಗ?
ಇಲ್ಲೇ ನೋಡ್ರಿ ನಂಗೂ ನಿಂಗೂ ಆಗೋ ಜಗಳ. ನಾ ಮಾತಾಡೋ ಮಾತ ತಪ್ಪಾಗತ್ತೈತೆ ಅಂತೀನಿ, ಹಿಂಗ ತಪ್ಪು ತಿಳ್ಕೊಬೇಡ. ತಪ್ಪು ತಿಳ್ಕೊಂಡ್ರೆ ನಾನು ಮುಂದೆ ಹೈಲಿಕ್ಕೆ ಹೋಗ್ಬೇಡಿ ನಮ್ಮ.
ಅಲ್ಲ ಇಟ್ಟೆಲ್ಲ ಮಾತಾಡಕತ್ತಿಯಲ್ಲ, ಏನ್ ನಮ್ಮ ಸೋದರ ಮಾವ ಏನೇ ಸೋದರ ಮಾವನ ಮಗನು ಯಾರು ಅಂತೀನಿ, ನೀ ಯಾಕೆ ನನಗಿಟ್ಟು ಮಾತಾಡೋದು?
ಸಾದ್ರ ಮಾವನ್ ಮಗ ಆಗಂತ ಏನ್ ಹೇಳ್ಬೇಕಾಗಿಲ್ಲ. ಏನೋ ನೀವು ನಮ್ಮೂರಿನವರು, ಮುಂದೆ ನಾವು ನಿಮ್ಮವ್ರಾಗ್ಬೋದು ಅಂತ ತಿಳ್ಕೊಂಡಿದ್ದೆ.
ಅಲ್ಲ ಬರ್ಮ, ಏನ್ ಮಾತಾಡಕತ್ತಿದ್ಯಲ್ಲ, ಯಾಕ ಏನ್ ಅನ್ನಕತ್ತೈತಿ ಅಂತೀನಿ ನಿನ್ನ ಮೈಯಾಗ?
ಹೌದು ಗಂಗಾ, ಏನು ನಿನ್ನ ಮುದ್ದಾದ ಮುಖ, ಈ ನಿನ್ನ ಮುಖಕ್ಕೆ ತಕ್ಕಂತ ತೂ ತೂ ತುಟಿ, ಏನೇ ನಿನ್ನ ಗಲ್ಲ, ಏನಿನ್ನ ಸಂಪಿಗಿರಂತ ಮೂಗು.
ಏ ಸಾಕ್ ಸಾಕ್ ಮಾಡ ಬರ್ಮ ನೀನು ವರ್ಣನೆ. ಅಂದಂಗ ಏನ ನಮ್ಮ ಅಪ್ಪ ಒಬ್ಬದಾನ ಗೊತ್ತೈತಿಲ್ಲ ಅಂತೀನಿ, ನಿನಗೆ ಇಟ್ಟು ವರ್ಣನೆ ಮಾಡಕತ್ತಿಲ್ಲ, ನೀನು ಬಿಡಂಗೆ ಇಲ್ಲ ನೋಡವ.
ಗಂಗಾ, ಬರೇ ಕನಸು ಕಾಣದೈತಲ್ಲ, ಈ ಕನಸು ನೆನಸಾಗೋದು ಯಾವಾಗಂತ ನನ್ನ ಮನುಷ್ಯನಾಗ ಮರಗಾಗತ್ತೀನಿ ನೋಡ ಗಂಗಾ, ಮನುಷ್ಯನಾಗ ಮರಗಾಗತ್ತೀನಿ ನೋಡು.
ಅಲ್ಲ ಹುಡ್ಗ, ಮನಸ್ನ್ಯಾಗ ಮರ್ಗುದು ಚಲೋ ಅಲ್ಲ. ಅದು ಏನೈತಿ ಈ ಬಟನ ಬಿಚ್ಚಿ ಹೇಳಿ ನಮ್ಮ ಅಪ್ಪನ ಮುಂದೆ.
ಗುಣ ಆಗಾಕ ನಿನ್ನ ಹತ್ರನೇ ಐತಿಲ್ಲ ಔಷಧ. ಈ ಕಲಿತೆ ಡಾಕ್ಟರ್ ಬದ್ಕೊಟ್ಟ ಔಷಧ ನನಗೆ ಬೇಕಾಗಿಲ್ಲ.
ಆ
ನೀ ಸ್ವಲ್ಪ ಹಿಂಗ ಟಚ್ ಮಾಡಿದ್ರೆ ಸಾಕು, ಮುಂದಿನ ವರ್ಷ ಜಾತ್ರೆ ಬರತನ ಕಾಲನೇ ಕಳೆದು ಬಿಡ್ತೀನಿ ನೋಡು.
ಅಲ್ಲಲ್ಲೇ ಅಂತೂ ಇಂತೂ ರಸ್ಕೆತೆ ತುಂಬಿದ ಹುಡ್ಗನ ಇದ್ದಂಗೆ ಕಾಣಿಸ್ತಾನ. ಅಲ್ ಅಲ್ಲ ಬರ್ಮ, ಇಟ್ಟೆಲ್ಲ ಮಾತಾಡಕತ್ತಿಲ್ಲ, ನಮ್ಮ ಅಪ್ಪನ ಪರ್ಮಿಷನ್ ಅಟ್ ಕೇಳಿ ತಿಟ್ಕೊಂಡು ನೀ ಹೇಳ್ದಂಗ ನಾ ಕೇಳ್ತೀನಿ ನೋಡು.
ಇಷ್ಟಾದ್ರೂ ನಂಗೆ ಅರ್ಥ ಮಾಡ್ಕೊಂಡೆಲ್ಲ ಅಷ್ಟೇ ಸಾಕು. ಲೇ ಭರ್ಮ್ಯ, ರೊಟ್ಟಿ ಜಾರಿ ತುಪ್ಪನ ಬೆತ್ತ ಮಗನ ಗಂಗಾ ಇದೇ ಹುರುಪಿನಾಗ ಮತ್ತೆ ಯಾಕೆ ತಡ ಮಾಡ್ತಿ? ಹೊಡಿ ಶಾಣಿಗೆ ಮಜ್ಗಿ.
ಮತ್ತೆ ತಡ ಹೊಡೆದ್ ಜಾಡ್ಸ್ ಮಾಸ್ತರ.
ಅದಕ್ಕೆ ನಾ ಬೇಗ ಹೋಗಿ ರಿಪೇರಿ ಮಾಡಿ ಬರ್ತೀನಿ.
ಆಯ್ತಾಯ್ತ ಹುಡ್ಗ, ಹೋಯ್ ಬಾ. ಮತ್ತೆ ಇದ ಟೈಮ್ಗೆ ಬಂದು ಭೇಟಿ ಆಗ್ಬೇಕು ನೋಡ್ ನನಗ್ ನೀ.
ಆಯ್ತು ಆಯ್ತಿಂತು.
ಏ ಏ ಏ ಏ ನಿನ್ನ ಅವನ
ಯಾಕೋ ಯಪ್ಪ, ನೀ ಬರೋ ಎಮೋಷನ್ ನೋಡಿದ್ರೆ ನನ್ನ ಹಾರ್ಟ್ ಹೊಡೆದ್ ಬಿಟ್ಟು ನೋಡಿ, ಪಾಟ್ ಎಮೋಷನ್ಲೇ ಬಂದ್ಬಿಟ್ಟಲ್ಲ.
ಯವ್ವ ಮಗ, ಯವ್ವ ಮಗಳ, ಮೊನ್ನ ಮೂಲದ ಆಪರೇಷನ್ ಮಾಡ್ರ ಅದು ಮೇನ್ ಜಾಗಾನೇ
ಏನೋ ಇಪ್ಪ, ಏನ್ ಮಾಡ್ಯಾರ? ಕಟ್ಟು ಮಾಡ್ಯಾರನ?
ಮಾಡ್ಯಾರ. ನಿನ್ನ ಅವನ ನೀರು ಬರ್ಲಾದಕ್ಕ ಹೊಳಿಗೆ ಹೋಗಿ ನೀರು ತರ್ತಾ ಅಂತ ಹೇಳಿ ಹೋದಿ, ದಸ್ ರಸ್ತೆ ಮ್ಯಾಗ ನಿಂತು ನಾಟಕ ಮಾಡಾಕತ್ತಿಯಲ್ಲ. ಅಲ್ಲ, ನಿಂದು ಏನು ಹಕ್ಕಿಕತ್ ಅಂತೀನಿ ನಿನ್ನ ಅವನ.
ಯಪ್ಪ, ಏ ನಿನ್ನ ಅವನು ಏಳ್ರ ಹುಟ್ಟಿದವನ ಅಲ್ಲ, ನಂದು ಏನು ಹಕ್ಕಿಕತಿ ಇಲ್ಲ.
ಹಾಂ ಹಾಂ
ನಾನು ನೀರ್ ತರಕಂತ ಹೇಳಿ ಬಂದಿದ್ಯಾ, ಆ ನೀರ್ ಬಿಡೋ ನಳ ನೀರ್ ಬಿಡೋ ಅದಾನಲ್ಲ, ನಂದು ಅವನ್ದು ಏನೋ ನಳ ಬಂದಾಗೈತಿ ಅಂತ ಅದನ್ನ ಚಾಲು ಮಾಡ್ತಾನ, ಅವಾಗ ಬರ್ತಾವ ನೀರ ತಡಿ ಅಂತಂದ.
ಹಾಂ ಹಾಂ
ಅದಕ್ಕೆ ಅವನ ಜೊತೆ ಮಾತಾಡ್ಕೊತ ನಿಂತಿದ್ದೀನಿ ನೋಡು.
ಏ ನಿನ್ನ ಅವನ, ನೀ ಆಗಳ ಏನಂದ ಮನ್ಯಾಗ, ಯಪ್ಪ ಹೊಳಿಗೆ ಹೋಗಿ ನೀರು ತರ್ಬೇಕಂತ ಮಾಡಿದ್ರ ಹೊಳ್ಯಾಗಿನ ನೀರ ರಾಡಾಗ್ಯಾವ ಅಂತೀನಿ ನಿನ್ನ ಅವನ. ಅದು ಹೊಳ್ಯಾಗಿನ ನೀರು ರಾಡಾಗಿರ್ಲದು, ನಿನ್ನ ಮನಸ್ಸು ರಾಡಾಗ್ಯದ. ನಿನ್ನ ಅವನ ನಿನ್ನ ಮನಸ್ಸು ರಾಡಾಗ್ಯದ.
ಯಪ್ಪ, ಅಟ್ಟದ ಛತ್ರ ಹಿಡ್ಕೊಂಬಂದಿ ಕಣ್ಣಾಗದು ಚುಚ್ಚಿ ನಿನ್ನ ಅವನ ಮುಂದಿನ ಊರು ನಾಳೆ ಬ್ಯಾರೆ ಐತೆ ನಂದು.
ಯಾವ ಮಗಳ?
ಯಪ್ಪ, ಇಲ್ಲ ಅದೆಲ್ಲ ಕರೆ ಹೊಳಿ ನೀರು ತರಾಕತ್ತ ಹೋಗಿದ್ಯಾ, ಅದು ಬಾಳ ಬಾಳ ಹೊಲಸಾಗಿದ್ದು ನೋಡು ನೀರು.
ಹ್ಞೂ ಹಾಂ,
ಅದಕ್ಕ ಈ ನಳದ್ ಬಿಡೋ ಹುಡುಗನ ಕಡೆ ನಳ ಬಿಡಿಸ್ಕೊಂಡು ನೀರು ತರ್ಬೇಕಂತ ಮಾಡಿದ್ದೀನಿ ನೋಡು.
ಅದು ಖರೆ ಯಾವ ಮಗಳ, ಅದು ಖರೆ, ಅದು ಆಗಬೇಕು. ಯಾಕಪ್ಪ ಅಂದ್ರೆ ನಿನ್ನ ವಯಸ್ಸಿನ ಗುಣ ನಿನ್ನ ತಕ್ಕಂಗೆ ನಾನು ಜಲ್ದಿ ನಿನಗೆ ವಯಸ್ಸಾಗೋದ್ರೊಳಗೆ ಮದಿ ಮಾಡಿ ಬಿಟ್ಟಿದ್ರಪ್ಪ ಅಂದ್ರೆ ನಂದು ಇಟ್ಟು ಟೆನ್ಷನ್ ಅಂತಿದ್ದಿಲ್ರಿ. ಅವನ ಸಂಗಡ ಚಂದ ಬಾಳೆ ಮಾಡ್ತಿಳು. ನಾಳೆ ನೀನು ನಾವು ನಡಿ ಮನೆಗೆ. ಯಾವ ಮಗಳ, ನಾನು ಸ್ವಲ್ಪ ಬ್ಯಾರೆ ಓಣ್ಯಾಗ ಕೆಲಸ ಐತಿ, ನಾ ಹೋಗಿ ಬರೋದಾಗ ಮನ್ಯಾಗ ಹೋಗಿ ಒಂದು ನೀರು ಗದ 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 ಒಂದು ಕೊಡ ನೀರು ಕುದಿಸಿ ನಂಗೆ ಜಳಕ ಮಾಡ್ಕಿಡ್ಯಾವ ಮಗಳ.
ಯಪ್ ಓಯಪ್ಪ. ಹಾ ಹಾ
ಹೋಗ್ಯವ ಹೋಗ. ನನ್ನ ನಿನ್ನಂಥ ಮಗಳು ಇಲ್ಲ, ಬಾಳಲ್ಲಿ ಬೇರೆ ಇಲ್ಲ, ನಿನ್ನಂಥ ಮಗಳು ಇಲ್ಲ, ಬಾಳಲ್ಲಿ ನೀನೇ ಇಲ್ಲ. ಯವ್ವ ನಡೆ ನೀನು, ನಾವು ನಡಿ ಮರಿ
ಆಯ್ತು ಇಪ್ಪ ಬಂಗಾರ, ನಾನು ಹೇಳ್ದಂಗ ಕೇಳ್ತೇನೆ, ಹೋಗ್ಲಿ ನಡಿಯಪ್ಪ.
ನಡೆ ಬಾ ಮಗಳು ಹೋಗು. ಯವ್ವ ನೀ ಪೈಲ ನೀರು ಕಾಸು ಅಲ್ಲಿ ಬ್ಯಾರೆ ನಿಮ್ಮ ಅವ್ವ ಸ್ವಲ್ಪ ಅಂದವ ಏನು ನಾವು ನಡೆ. ನಮಗ ಅವಾಗ ಅವಾಗ ಹಳಿ ಹಳಿ ನೆನಪು ಬರ್ತಾವ್ರಿ. ಸಂತಿಗೆ ಬಂದಾಗ ಭೆಟ್ಯಾದ ನನ್ನ ಗೆಳತಿ, ಸಂತಿಗೆ ಬಂದಾಗ ಭೆಟ್ಯಾದ ನನ್ನ ಗೆಳತಿ, ನೀರ ತರಿಸಿದಿ ಕಣ್ಣಾಗ ನನ್ನ ಗೆಳತಿ, ನೀರ ತರಿಸಿದಿ ಕಣ್ಣಾಗ. ನಿನ್ನ ಒಂದು ಚಿಂತ್ಯಾಗ ನಂದ ಸಂತಿ ಮುಗಿದೋತ, ನಿನ್ನ ಒಂದು ಚಿಂತ್ಯಾಗ ನನ್ನ ಸಂತಿ ಮುಗಿದೋತ, ಹಾಳ ಜೀವ ಉಳ್ದೈತಿ ಊರಾಗ ನನ್ನ ಗೆಳತಿ, ಹಾಳ ಜೀವ ಉಳ್ದೈತಿ ಊರಾಗ. ನಿನ್ನ ಮಾರಿ ನೋಡಿ ನನಗ ಈಗ ಕೊರಗುದಾತ, ನಿನ್ನ ಮಾರಿ ನೋಡಿ ನಾನು ಈಗ ಕೊರಗುದಾತ. ಏ ಪೋರೇ, ಹಳಿ ನೆನಪು ಬರ್ತಾವ್ರಿ, ಮಾಡೋದೇನು ಇರಲಿ. ನೆಕ್ಸ್ಟ್ ಬರ್ತೀನಲ್ಲ ಅವಾಗ ಕಂಕ್ರ ಕಡಿತೀನಿ ಆತ.